ಹೆಂಗೆಲ್ಲ ರಿವ್ಯೂ ಮಾಡಿದ್ರೆ ಎಲ್ಲಿದೆ ಮತ್ತೆ ಎಂಟ್ರಿ ಮಾಡಿದ್ದೀರಾ? ಝೋನಲ್ ಕಮಿಷನರ್ ಡ್ಯೂಟೀಸ್, ಡ್ಯೂಟೀಸ್ ನಿಮ್ದು ಒಂದು ಫ್ಲಾಗ್ಶಿಪ್ ಇರುತ್ತಲ್ಲ, ಏನೇನ್ ಮಾಡ್ಬೇಕು ಜನಸಂಘ ಅಂತ. ಈಗ ನಮ್ಗೆ ಕಂದಾಯ ಇಲಾಖೆಗೆ ಗೌರ್ಮೆಂಟ್ ಫ್ಲಾಗ್ಶಿಪ್ ದರ್ಖಾಸ್ತು ಬೋರ್ಡಿಂಗ್ ಮಾಡ್ಬೇಕು, ಕಂದಾಯ ಗ್ರಾಮ ಮಾಡ್ಬೇಕು ಅಂತ. ಅದನ್ನು ನಾವು ಇಡೀ ವಾರ ಪ್ರತಿದಿನ ರಿವ್ಯೂ ಮಾಡ್ತೀವಿ. ನಿಮ್ಗೆ ಏನಿದೆ ಫ್ಲಾಗ್ಶಿಪ್ ಪ್ರೋಗ್ರಾಮ್ ಗೌರ್ಮೆಂಟ್ ಏನು? ಆಯ್ತು, 12 ವಾರ್ಡಲ್ಲಿ ಈ ಸ್ವತ್ತು ಮಾಡೋದು ಇವ್ರ ಕೆಲಸ. ಈಗ ನಿಮ್ಗೆ ಎಷ್ಟು ಪ್ರಾಪರ್ಟೀಸ್ ಬರುತ್ತೆ ಹೇಳಿ, ಗೊತ್ತಾ ನಿಮ್ಗೆ? 32,000. ಅದ್ರಲ್ಲಿ ನಿಮ್ಗೆ ಎಷ್ಟು ಜನ ಈ ಸ್ವತ್ತಿಗೆ ಅಪ್ಲೈ ಮಾಡಿದ್ದಾರೆ? 50% ಪೆಂಡಿಂಗ್ ಇದೆ, ಕರೆಕ್ಟಾ? Why don't you go to their doorsteps and do it and come? ಅವ್ರು ನಿಮ್ಮನ್ನು ಹುಡ್ಕೊಂಡು ಬಂದು 6 ತಿಂಗಳು ಕಾಯ್ಬೇಕಾ? ಎಲ್ಲಿದೆ ಅಮ್ಮ ಹೇಳಿ?
ನೋಡ್ತಾ ಇದೆ ಮೇಡಮ್. ಅದು ಬಂದರೆ ಎಲ್ಲ ವಾರ್ಡು ಚೆಕ್ ಮಾಡಬೇಕಮ್ಮ. ಮತ್ತು ವಾರ್ಡ್ 29 ಅಂತ ತೋರಿಸ್ತಾ ಇದೆ ಸರ್, 29.
ಸರಿ ಇಲ್ಲ.
ಚೂರು ಹಿಂದೆ ಹೋಗೋಣ.
ಇವರು ಝೋನಲ್ ಕಮಿಷನರು ಇವತ್ತು ಸಂಜೆ 6 ಗಂಟೆಗೆ ಹೋಗ್ತಾರೆ.
ಚೂರು
ಎಷ್ಟು ಈ ಸ್ವತ್ತು ನಿಮ್ ಲಾಗಿನ್ ಅಲ್ಲಿ ಪೆಂಡಿಂಗ್ ಇದೆ, ನಂಬರ್ 1. ನಂಬರ್ 2, ಈಗ ಎಷ್ಟು ಅವರು ಚೀಟಿ ಕೊಟ್ಟಿದ್ದಾರೆ, ಇವರು ಎಂಟ್ರಿನೇ ಮಾಡಿಲ್ಲ. ಡಿ ಓದಿದಾರಲ್ಲ, ಅವರು ಎಂಟ್ರಿನೇ ಮಾಡಲ್ಲ. ಅದು ಎಷ್ಟು ಪೆಂಡಿಂಗ್ ಇದೆ, ಏನ್ ರೀಸನ್ಗೆ ಪೆಂಡಿಂಗ್ ಇದೆ ನನಗೆ ಲಿಸ್ಟ್ ಕೊಡಿ. ನಾಳೆ ನಾನು ಮತ್ತೆ ಬರ್ತೀನಿ. ಇಷ್ಟೊಂದು ಜನ ಇಲ್ಲಿ ಇರ್ಬಾರ್ದು. ಏನು ಇದು ಜಾತ್ರೆ ತರ ಇದೆ ಇಲ್ಲಿ. ತಾವುಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಯಾಕೆ ಇಷ್ಟು ಜನ ಬರ್ಬೇಕು ಇಲ್ಲಿ?
ಇದು ವಾರ್ಡ್ 29 ಲಾಗಿನ್ ಆಗಿಲ್ಲ. ಇದು ವಾರ್ಡ್ 10 ಅಂತ 29 ಅಂತ ಇದೆ.
Come along with your officers to DC office.
ಜಾಗ ಬಿಡಿ, ಜಾಗ ಬಿಡಿ.
No, I heard you. I heard you.
ಬನ್ನಿ ಬನ್ನಿ, ಮಾತಾಡಿ ಮಾತಾಡಿ.
ನಿಮ್ದೇನು ಕರೆಕ್ಟಪ್ಪ? ನಿಮ್ದು ಈ ಸ್ವತ್ತಾ? ಈ ಸ್ವತ್ತು.
ಹೇಳಿ,
ಇದು ನಿಮ್ಗೆಲ್ಲ ಒಬ್ರು ರೆವಿನ್ಯೂ ಯಾರು DS ಯಾರಿದ್ದಾರೆ? ಯಾರವರು? ಏನಿದು ಈ ಸ್ವತ್ತಿಗೆ 6 ಮಂತ್ಸ್
ಹೇಳಿ.
ಸರಿ ಇದೆಯಾ ರೂಲ್ಸ್ ಪ್ರಕಾರ?
ಆ ಕಡೆ ಸೂರ್ಯ.
ಸೆಟ್ ಬ್ಯಾಕ್ ಎಲ್ಲ ಬಿಟ್ಟಿದ್ದೀರಾ? ಏನ್ ರೀಸನ್ ಇಂದ ತಾವು ಪೆಂಡಿಂಗ್ ಇಟ್ಟಿದ್ದೀರಾ?
ಸರ್ ಸರ್ ಒಂಚೂರು media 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 sir ಚೂರು ಒಂದೇ.
ಆಯ್ತು, ಈಗ you give them endorsement. Why are you keeping it pending?
ಆಮೇಲೆ ಲಾಗಿನ್ಗೆ ಬಂದಿಲ್ಲ ಮೇಡಮ್.
ಕೇಸ್ ವರ್ಕರ್ R ಹತ್ರ ಹೋಗ್ಬೇಕು, ಆರ್ ಇಂದ ಆರ್ ಹತ್ರ ಹೋಗ್ಬೇಕು, ಆರ್ ಇಂದ ನಾವು
5 months ನಿಮಗೆ ಬಂದೇ ಇಲ್ಲ, ಅಪ್ಲಿಕೇಶನ್ ಬಂದಿಲ್ಲ.
ಇವ್ರು ಅಲ್ಲಿ ಸಬ್ಮಿಟ್ ಮಾಡ್ತಾರೆ.
ಮೀಡಿಯಾ ಕೊಡಕ್ಕೆ.
ನಾವೇ ಹೋದ್ಮೇಲೆ ನಾವೇ ಇಲ್ಲಿ ವರ್ಕರ್ ಹಾಕಿ ಕೆಲಸ ಮಾಡ್ಬೇಕು. ಇವ್ರು ಏನು ಅಲ್ಲಿ ಕಳ್ಸಿ ನೀವು ಹೋಗಿ.
ನಿಮ್ಗೆಲ್ಲ ರಿಪೋರ್ಟ್ ತಗೊಂಡು ಬನ್ನಿ. ತಾವು
ನಮ್ಮ ಏನ್ ಹೇಳ್ತಾರೆ ಅಂದ್ರೆ ಬರೀ ಎಲೆಕ್ಷನ್.
ಆರ್ಐಗಳು, ಆರ್ಒಗಳು ಎಲ್ಲ ಡಿಸಿ ಆಫೀಸ್ಗೆ 6 ಗಂಟೆಗೆ ನನಗೆ.
100 ಪ್ರಾಪರ್ಟೀಸ್ ಏಕತೆ ಬರೀ ಕನ್ವರ್ಷನ್ ಪ್ರಾಪರ್ಟಿ ರೀಖಾತೆ ಮಾಡಬೇಕಾಗಿರೋದು ಏಕತೆ ಎಲ್ಲ SL ಮೇಲೆ ಎಲ್ಲ ಮಾತಾಡೋದು. ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಎರಡು ದಿವಸಕ್ಕೆ ಈಸಿ ಕೊಡ್ತಾರೆ.
RT application ಹಾಕಿದ್ವಿ, ಒಂದು ತಿಂಗಳಾಗೈತೆ. ಪ್ಲಾನ್ ಅಪ್ರೂವಲ್ ಕಾಪಿ ಬೇಕು ಅಂತ ಅಂದ್ಬಿಟ್ಟು 9 ಹೊತ್ತಲ್ಲಿ ಹಾಕಿರೋದು. ಒಂದು ತಿಂಗಳೊಳಗಡೆ ಕೊಡ್ಬೇಕು ಈಗ ಅದನ್ನ. ಇಲ್ಲಿ ತನಕ ಕೇಳೋದು ಇಲ್ಲ. ಅಲ್ಲಿ ಕೇಳಿದ್ರೆ ಇಲ್ಲಿ ಹೇಳ್ತಾರೆ, ಅಲ್ಲಿ ಹೇಳ್ತಾರೆ. ರೌಂಡ್ ಎಲ್ಲ ಹೊಡೆದು ಬಿಟ್ಟಿದ್ದೀನಿ, ಎಲ್ಲೂ ಯಾರು ಸಿಕ್ಕಿಲ್ಲ ಅಪ್ಲಿಕೇಶನ್. ಇವಾಗ ರೆಸ್ಪಾನ್ಸ್ ಯಾರು ಮೇಡಮ್? ನಾವು ಏನೈತೆ ಚೇಂಬರ್ ಯಾರು ಇರ್ತಾರೋ ಅಲ್ಲಿ ಹೇಳಿದ್ರೆ ಅಲ್ಲಿ ಹೋದ್ರೆ ಅಲ್ಲಿ ಇರ್ಬೇಕು ಅದನ್ನ. ಅಲ್ಲಿ ಇರ್ತಾರೆ, ಇಲ್ಲಿ ಇರ್ತಾರೆ, ಆ ಡ್ಯೂಟಿ ಹಾಕೋದು, ಈ ಡ್ಯೂಟಿ ಹಾಕೋದು. ಅಲ್ಲಿ ಫಸ್ಟ್ ಇಯರ್ ಬಂದು ಇಲ್ಲಿ ಇಬ್ಬರು ಕೇಳಿದೆ, ಫೋಟೋ ಹೋಗೋಣ. ಅಲ್ಲಿ ಅಂತ ಆ ಬಿಲ್ಡಿಂಗ್ ಹೇಳಿದ್ರು, ಈಚೆ ಕಡೆ ಬಿಲ್ಡಿಂಗ್ ಹೇಳಿದ್ರು, ಲಾಸ್ಟ್ ಬಿಲ್ಡಿಂಗ್ ಹೇಳಿದ್ರು, ಇಲ್ಲಿ ಬಂದು ಕೇಳಿದೆ.
ಯಾರು ಇನ್ಚಾರ್ಜ್ ಯಾರು?
ಇಲ್ಲಿ ಯಾರು ಇಲ್ಲ. ಒಂದು ತಿಂಗಳು ಆಗೈತೆ ಮೇಡಮ್ ಇವಾಗ.
ಇನ್ಫಾರ್ಮೇಶನ್ ಪ್ಲಾನ್ ಅಪ್ರೂವಲ್.
ಅಣ್ಣ ಅಣ್ಣ ಒಂಚೂರು ಅಣ್ಣ ಮೀಡಿಯಾ ಕೊಡಬೇಕು. ಹಂಗ ಅಲ್ಲಿ ಆ ಕಡೆ ಆ ಕಡೆ ಹೋಗಿ.
RT application ಒಂದು ತಿಂಗಳೊಳಗಡೆ.
ಇಲ್ಲೆಲ್ಲ ಕೇಸ್ ವರ್ಕರ್ನೆಲ್ಲ RI ಮಾಡಿದ್ರೆ ಮೇಡಮ್, RI ಎಲ್ಲ RO ಮಾಡಿದ್ದಾರೆ ಇಲ್ಲಿ.
ಹೋಗಿ, ಕುಡಿ ಕುಡಿ.
ಗೊತ್ತಿರಲ್ಲ. ಬೇಕಾಬಿಟ್ಟಿ OM ಹಾಕಿದ್ದಾರೆ ಇಲ್ಲಿ. AE ತಗೊಂಡೋಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಿ ಕೂರ್ಸವ್ರೆ. ಅವೈಲೇಬಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಇಬ್ರು ಇದ್ರು ಸಹ ಒಬ್ರು AE rule 32 ಬಂದಿರೋರ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಿ ಕೂರ್ಸಿದ್ದಾರೆ.
ಅಟ್ಲೀಸ್ಟ್ ಇನ್ಫಾರ್ಮೇಶನ್ ಕೊಡೋದು, ಈ ಸ್ವತ್ತು ಟೈಮ್ಗೆ ಮಾಡೋದು, ಇದೆಲ್ಲ ಬೇಸಿಕ್ಸ್ ಅಲ್ವಾ?
ಮೀಟಿಂಗ್ನಲ್ಲಿ ಏನ್ ಹೇಳಿದ್ದಾರೆ, ನಾವು ಅಕ್ನಾಲಜ್ಮೆಂಟ್ ಅದು ಕೊಟ್ಟಿದ ತಕ್ಷಣ ನೀವು ಬಂದು ಕೊಡಿ ಅಂತ ಆದೇಶ ಆಗಿದೆ.
ಸರ್ ಸರ್.
ನಾವೇ ಕ್ಲರ್ಕ್ಸ್ ಹಾಕ್ಬೇಕು.
ನಾವೇ ಓಡ್ಬೇಕು.
ಯಾರಿಗಾದ್ರೂ ಕೇಳಿ, ಅಲ್ಲೇ ಕೇಸ್ ವರ್ಕರ್ ಹೋಗಿ ಆರ್ ಹತ್ರ ಹೋದ್ರೆ ಆರ್ ಹತ್ರ ಹೋಗಿ ಅಂತಾರೆ. ಇವ್ರು ಏನು ತಪ್ಪು ಮಾಡಿರ್ತಾರೆ, ತಿರ್ಗಾ ರಿಟರ್ನ್ ಹೋಗಿರ್ತಾರೆ ಅದು. ತಿರ್ಗಾ ಅಲ್ಲಿಂದ ರಿಟರ್ನ್ ಬರೋ ಅಷ್ಟೊತ್ತಲ್ಲಿ 6 1 ತಿಂಗಳಾಗ್ತದೆ. ಬರೇ ನೆಪ ಹೇಳ್ತಾರೆ, ಎಲೆಕ್ಷನ್ ಇಂದ ಬರೇ ಅದೇ ಹೇಳ್ತಾರೆ.
ಎಷ್ಟು ಹೇಳಿದ್ರು ಹಂಗೆ ಹೇಳಿದ್ರು.
ದುಡ್ಡು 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 ಬರೇ ದುಡ್ಡು ಹೇಳಿ.
Three reasons they will give, ma'am.
Madam, ಅಲ್ಲಿ ಸ್ಕ್ಯಾನಿಂಗ್ ಇದ್ರಲ್ಲಿ ನೋಡಿ, ಬರೀ ಎಲೆಕ್ಷನ್ ಇದೆ ಮಾಡ್ತಾ ಇದಾರೆ ಹೊರತು ಪಬ್ಲಿಕ್ ಯಾರ್ದು ಏನು ಮಾಡ್ತಾರೆ, ಈ ಸೊತ್ತು ಏನು ಮಾಡ್ತಾರೆ? ಅಲ್ಲೊಂದ್ಸಲ ಚೆಕ್ ಮಾಡಿ ಮೇಡಮ್. ಚೆಕ್, ಅಲ್ಲಿ ಎಷ್ಟು ಫೈಲ್ ಇದೆ ನೋಡಿ ಮೇಡಮ್.
2 ತಿಂಗಳ ಹಿಂದೆಯಿಂದ ಏನ್ ಮಾಡಿದ್ದಾರೆ ಅವರು?
ಮೇಡಮ್, 2 ತಿಂಗಳಲ್ಲ, ಆರಾರು ತಿಂಗಳಾದ್ರೂ ಮಾಡಿಲ್ಲ ಇವರು. ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ರು, ಅವರು ರೆಸ್ಪಾನ್ಸ್ ಇಲ್ಲ.
ನಂದು ಒಂದು ವರ್ಷ ಆಗಿದೆ.
ಕೊಡಿ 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 ಕೊಡಿ, ಹೋಗಿ ಕೊಡಿ. ಒಂದು ವರ್ಷ ಇದ್ರೆ ಕೊಡೋಗಿ, ಕೊಡಿ ಕೊಡಿ ಕೊಡಿ.
ಅಲ್ಲೊಂದ್ಸಲ ಚೆಕ್ ಮಾಡಿ ನೋಡಿ ಅಲ್ಲಿ.
ಈಗ 6 ತಿಂಗಳು, ಒಂದು 3-4 ತಿಂಗಳು ಮುಂಚೆ ಹಾಕಿದ್ದು. ಈಗ ಅದನ್ನ ಇಲ್ಲ ಕ್ರಿಯೇಷನ್ ಮಾಡ್ತಾರೆ ಅಂತ ಸುಮ್ಮನೆ ಕ್ಲಾಸ್ ಮಾಡಕ್ ಹಾಕೋದು. ಈಗ ಯಾವ್ದು ಇದು 8ನೇ ತಿಂಗಳಲ್ಲಿ ಹಾಕಿರೋದು, ತಿರ್ಗಿ 9ನೇ ತಿಂಗಳಲ್ಲಿ ಹಾಕಿದ್ದೀನಿ. ಈಗ 9ನೇ ತಿಂಗಳಲ್ಲಿ ಹಾಕಿರೋದು 10ನೇ ತಿಂಗಳಾದ್ರು ಈಗ 9/10/2022ಕ್ಕೆ ಹಾಕಿರೋದು.
ನೀವು ಈ ತರ ಕಂಟಿನ್ಯೂ ಮಾಡಿದ್ರೆ
ಮೇಡಮ್, ಎಲ್ಲ ಡಾಕ್ಯುಮೆಂಟ್ಸ್ ಇದ್ರು ಲೈಸೆನ್ಸ್ ಇಲ್ಲ ಅಂತ ಹೇಳ್ತಾರೆ.
ಇವ್ರಿಗೆ ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಮಾಡ್ತಾರೆ.
ಅವರೆಲ್ಲ 6 ಗಂಟೆಗೆ ಬರಕ್ಕೆ ಹೇಳಮ್ಮ. ಅಡ್ಮಿನ್, DS, zonal commissioner ಬರಕ್ಕೆ.
ಹಾ, ಅದನ್ನ ಹೇಳಿ. ಈ ಸತ್ತು.
ಈ ಸೊತ್ತು.